ಎಲ್ರಿಗೂ ಇಂದಿನ ಸಂಚಿಕೆಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ನಾನು ಇವತ್ತು ಹೇಳ್ತಿರುವಂತಹ ವಿಷಯ ಏನಪ್ಪ ಅಂತ ಹೇಳಿದರೆ, ನಾನು ಒಂದು ಎರಡು ವರ್ಷಗಳ ಹಿಂದೆ ಒಂದು ಪುಸ್ತಕವನ್ನು ಓದಿದ್ದೆ. ರಾಬಿನ್ ಶರ್ಮಾ ಅನ್ನುವಂಥವರು ಒಂದು ಪುಸ್ತಕವನ್ನು ಬರೆದಿದ್ರು. ಆ ಪುಸ್ತಕದ ಹೆಸರೇನಪ್ಪ ಅಂತ ಹೇಳಿದರೆ ನಾಯಕತ್ವದ ಮಹತ್ವ ಅನ್ನುವಂಥದ್ದು. ಅದರಲ್ಲಿ ಒಂದು ಕಥೆಯನ್ನು ಪ್ರತ್ಯೇಕವಾಗಿ ಉಲ್ಲೇಖಿಸಿದ್ರು, ಸೈನಿಕ ಮತ್ತು ಪುಸ್ತಕದ ಅಂಗಡಿ ಅನ್ನುವಂಥವ್ರು. ಈ ಒಬ್ಬ ಬ್ಲೇಕ್ ಡೇವಿಸ್ ಅನ್ನುವಂತಹ ವ್ಯಕ್ತಿ ಯುದ್ಧ ಮುಗ್ದು ಊರಿಗೆ ಬರ್ತಾನೆ. ಊರಿಗೆ ಬಂದು ಏನು ಮಾಡಬೇಕು, ಏನು ಕೆಲಸ ಇರಲಿಲ್ಲ, ಏನು ಮಾಡಬೇಕು ಅಂತ ತೋಚದೆ ಒಂದು ಹಳೆಯ ಪುಸ್ತಕದ ಅಂಗಡಿಗೆ ಹೋಗ್ತಾನೆ. ಅಲ್ಲಿ ಹೋಗಬೇಕಾದ್ರೆ ಟೂಗ್ಲಿಸ್ ಅನ್ನುವಂತಹ ಒಂದು ವಯಸ್ಸಾದ ವ್ಯಕ್ತಿ ಇರ್ತಾರೆ. ಅವನು ಹೀಗೆ ಟೈಮ್ ಪಾಸ್ಗೆ ಅಂತ ಹೋಗಿರ್ತಾನೆ. ಆಗ ಟೂಗ್ಲಿಸ್ ಅವನನ್ನು ಟೋಮಿ ಅಂತ ಕರೀತಾರೆ. ಆ ಟೋಮಿ ಅವರು ಏನು ಹೇಳ್ತಾರೆ ಅಂತ ಹೇಳಿದರೆ, ಒಂದು ನಾಲ್ಕು ಬೋಧನೆಗಳನ್ನು ಅವನಿಗೆ ಹೇಳ್ತಾರೆ. ಬ್ಲೇಕ್ ಡೇವಿಸ್ಗೆ ಒಂದು ನಾಲ್ಕು ಬೋಧನೆಗಳನ್ನು ಹೇಳ್ತಾರೆ. ಅದೇನಪ್ಪ ಅಂತ ಹೇಳಿದರೆ, ನೀನು ಯಾವ ಹುದ್ದೆಯಲ್ಲಿದ್ದೀ ಎಂಬುದು ಮುಖ್ಯವಲ್ಲ, ನಿನ್ನ ಕೆಲಸವನ್ನು ನೀನು ಇಚ್ಛೆಯಿಂದ ಮಾಡು ಅನ್ನುವಂಥದ್ದು ಒಂದು. ನೋವು ಮತ್ತು ಹಾನಿ ಅನುಭವಿಸದಿದ್ದರೆ ನಿನ್ನ ನಿಜವಾದ ಬೆಳವಣಿಗೆಗೆ ಯಾವತ್ತೂ ಸಾಧ್ಯವಿಲ್ಲ. ಇನ್ನೊಂದು ಹೇಳ್ತಾರೆ, ಅಂದುಕೊಂಡ ಕಾರ್ಯವನ್ನು ಇಂದೇ ಮಾಡು, ಜೀವನ ಯಾವಾಗ ಬೇಕಾದರೂ ಬದಲಾಗ್ಬೋದು. ಹಾಗೆ ಇನ್ನೊಂದು ಹೇಳ್ತಾರೆ, ನಾವು ಎಲ್ಲರೂ ಸಾಮಾನ್ಯ ಜನರು, ಆದರೆ ನಾವು ಎಷ್ಟೇ ಶ್ರೇಷ್ಠ ಕೆಲಸಗಳನ್ನು ನಾವು ಮಾಡ್ಬೋದು. ಇದು ನನ್ನ ಮನಸ್ಸಿಗೆ ಒಂದು ಪ್ರಭಾವ ಉಂಟು ಮಾಡಿದಂತಹ ಒಂದು ನಾಲ್ಕು ಬೋಧನೆ. ಫಸ್ಟ್ ಏನು ಹೇಳ್ತಾರೆ, ನೀನು ಯಾವ ಹುದ್ದೆಯಲ್ಲಿದ್ದಿ ಎಂಬುದು ಮುಖ್ಯವಲ್ಲ, ನಿನ್ನ ಕೆಲಸವನ್ನು ನೀನು ಇಚ್ಛೆಯಿಂದ ಮಾಡು. ನೀವು ಯಾವುದೇ ಹುದ್ದೆಗೆ ಹೋಗಿ, ನೀವು ಏನೇ ಮಾಡಿ, ನೀವು ಒಂದು ಸಣ್ಣ ಕೆಲಸ ಮಾಡಿ, ದೊಡ್ಡ ಕೆಲಸ ಮಾಡಿ, ಆದರೆ ನಿಮ್ಮ ಕೆಲಸವನ್ನು ನೀವು ಇಚ್ಛೆಯಿಂದ ಮಾಡಿದರೆ ಅದರಲ್ಲಿ ಹೆಚ್ಚಿನ ರೀತಿಯಲ್ಲಿ ಶ್ರೇಷ್ಠತೆಯನ್ನು ಕಾಣ್ಬೋದು. ಹಾಗೆ ನೋವು ಮತ್ತು ಹಾನಿ ಅನುಭವಿಸದಿದ್ದರೆ ಬೆಳವಣಿಗೆ ನಮ್ಮದು ಸಾಧ್ಯವಿಲ್ಲ. ಹುಟ್ಟಿದಾಗಿನಿಂದ ಐಷಾರಾಮಿಯಲ್ಲಿ ಬೆಳೆದು ಯಾವತ್ತೋ ಒಂದು ದಿನ ಆ ಐಷಾರಾಮಿ ಕಳೆದು ಹೋದಾಗ ಹೇಗೆ ನಾನು ಜೀವನ ಸಾಗಿಸೋದು, ಏನು ಮಾಡೋದು, ನಾನು ಜೀವನ ಮಾಡಬೇಕಾದ್ರೆ ಎಲ್ಲಿಗೆ ಹೋಗೋದು, ನನಗೇನು ಕೆಲಸ ಬರಲ್ಲ, ನಾನು ಐಷಾರಾಮಿ ಜೀವನ ಮಾಡಿದ್ದು. ಹಾಗೆ ನೀನು ಪ್ರತಿಯೊಂದರಲ್ಲೂ ನೋವು ಮತ್ತು ಈ ಸೋಲು ಅಥವಾ ಹಾನಿ ಅನ್ನುವಂಥದ್ದು ಉಂಟು ಮಾಡಿದರೆ ನಾವು ಪ್ರಬಲರಾಗ್ತೀವಿ, ನಮ್ಮ ಮನಸ್ಸು ಗಟ್ಟಿಯಾಗಿರುತ್ತೆ ಅನ್ನುವಂಥದ್ದನ್ನು ಅವರು ಹೇಳ್ತಿದ್ದಾರೆ.
ಇದು ಎಲ್ಲರೂ ತಿಳ್ಕೋಬೇಕಾದಂಥ ವಿಷಯ. ನನಗೆ ಯಾವತ್ತಿದ್ರೂ ಚಿಕ್ಕದಿನಿಂದ ಯಾವತ್ತೂ ನನಗೆ ಸೋಲು ಅನ್ನುವಂಥದ್ದು ಕಾಣ್ ಕಾಣದಿದ್ದರೆ ನಾನು ಯಾವತ್ತೂ ಎತ್ತರಕ್ಕೆ ಸಾ ಸಾಗಲಿಕ್ಕೆ ಸಾಧ್ಯವಿಲ್ಲ. ಹಾಗೆ ಇನ್ನೊಂದು ಹೇಳ್ತಾರೆ, ನೀನು ಏನು ಅಂದ್ಕೊಂಡಿರ್ತೀಯ ಆ ಕೆಲಸನ ಇವತ್ತೇ ಮಾಡು, ಇಲ್ಲದಿದ್ದರೆ ಜೀವನ ಯಾವಾಗ ಬೇಕಾದರೂ ಬದಲಾಗ್ಬೋದು. ಇವತ್ತು ನೀವು ಏನೋ ಅಂದ್ಕೊಂಡಿರ್ತೀರ, ನಾನು ಇದನ್ನು ಮಾಡಬೇಕು, ಹೀಗೆ ಮಾಡಬೇಕು, ಅದನ್ನು ನಾಳೆ ನಾಳೆ ದೂಡುವ ಬದಲು ಇಂದೇ ಮಾಡಿ ಮುಗಿಸು. ಆಗ ಮುಂದಿನ ಯೋಚನೆಯನ್ನು ನೀನು ಮಾಡ್ಬೋದು. ಹಾಗೆ ನಾನು ಏನು ಹೇಳ್ತಿದ್ದೀನಿ ಅಂತ ಹೇಳಿದರೆ, ನೀವು ಜೀವನದಲ್ಲಿ ಪ್ರಬಲರಾಗಬೇಕು ಅಂತ ಹೇಳಿದರೆ ಈ ನಾಲ್ಕು ಬೋಧನೆಗಳನ್ನು ನೀವು ನಿಮ್ಮ ಜೀವನದಲ್ಲಿ ಅನ್ವಯಿಸಿದರೆ ನೀವು ಬಹುಶಃ ಒಂದು ಒಳ್ಳೆ ರೀತಿಯ ಒಂದು ಎತ್ತರದಲ್ಲಿ ಎತ್ತರದಲ್ಲಿ ನಿಮ್ಮ ಜೀವನವನ್ನು ನೀವು ಕಳಿ ಕಳಿಬೋದು ಅನ್ನುವಂಥದ್ದನ್ನು ನಾನಿಲ್ಲಿ ಹೇಳ್ತಾ ಇದ್ದೇನೆ. ಎಲ್ಲರ ಜೀವನದಲ್ಲಿ ಇದು ಅನ್ವಯವಾಗುವಂತಹ ವಿಷಯ. ನಾನು ಇದನ್ನೇ ಪಾಲಿಸ್ತಿದ್ದೇನೆ. ಇದು ನನ್ನ ಮನಸ್ಸನ್ನು ಗಟ್ಟಿ ಮಾಡಿದಂತಹ ನಾಲ್ಕು ಬೋಧನೆಗಳು. ಇವತ್ತು ನೋವಾಗುತ್ತೆ, ನಾಳೆ ಅದರಲ್ಲೇ ನಾವು ಯಶಸ್ಸು ಕಾಣ್ಬೋದು. ಇವತ್ತು ಏನೋ ಒಂದು ತಪ್ಪಾಯಿತು, ಅದನ್ನೇ ನಾಳೆ ಸರಿ ಮಾಡಿಕೊಂಡು ಏನೋ ಒಂದು ಹೊಸದನ್ನು ರೂಪಿಸ್ಬೋದು. ನೀನು ಯಾವತ್ತಿದ್ರೂ ಶ್ರಮ ಪಡಬೇಕು, ಯಾವತ್ತಿದ್ರೂ ಅಂದ್ಕೊಂಡ ಕೆಲಸನ ಆಗಲೇ ಮುಗಿಸು. ಈ ರಾಜ್ಕುಮಾರ್ ಅವರು ಒಂದು ಪದ್ಯ ಹೇಳಿದರೆ ಏನಪ್ಪಾ ಅಂತ ಹೇಳಿದ್ರೆ, ಇಂದಿನ ಕೆಲಸನ ಈಗಲೇ ಮಾಡು, ನಾಳಿನ ಕೆಲಸನ ಇವತ್ತೇ ಮಾಡು. ನೀನು ನಾಳೆ ನಾಳೆಗೆ ಅಂತ ಇಟ್ಟಿದ್ರೆ ಅದು ಹಾಗೆ ಉಳಿದು ಬಿಡುತ್ತೆ ಅನ್ನುವಂಥದ್ದು. ಯಾಕಂತ ಹೇಳಿದರೆ ಪ್ರತಿಯೊಬ್ಬರು ಏನು ಅಂದ್ಕೊಂಡಿರ್ತೀರೋ ಅದನ್ನು ಆಗಲೇ ಮಾಡಿ ಮುಗಿಸಿ. ನಾಳೆಗೆ ಯಾಕೆ ಬೇಕು ಕಾಯೋದು? ನಾಳೆ ಏನು ಬೇಕಾದರೂ ಆಗ್ಬೋದು. ಈಗ ಈಗಿನ ಕಾಲದಲ್ಲಿ ಮನುಷ್ಯ ಈಗಿದ್ದವನು ಅದೇ ಮುಂದಿನ ಒಂದು ನಿಮಿಷಕ್ಕಿಲ್ಲ. ಏನು ಬೇಕಾದರೂ ಜೀವನದಲ್ಲಿ ಆಗ್ಬೋದು. ನೀನು ಅಂದ್ಕೊಂಡಿದ್ದನ್ನು ಸಾಧಿಸುವವರೆಗೂ ಅದನ್ನು ಬಿಡಬೇಡ, ಆದಷ್ಟು ಬೇಗ ಅದನ್ನು ಸಾಧಿಸು ಅನ್ನುವಂಥದ್ದು. ಇದು ಎಲ್ಲರ ಜೀವನದಲ್ಲಿ ಅನ್ವಯಿಸುವಂತಹ ವಿಷಯ ಅಂತ ಹೇಳ್ತಾ, ಇದನ್ನು ಎಲ್ಲರೂ ನೀವು ಪಾಲಿಸಿ ನೀವು ಜೀವನದಲ್ಲಿ ಏನೋ ಒಂದು ಯಶಸ್ಸನ್ನು ಕಾಣ್ಬೋದು ಅಂತ ಹೇಳ್ತಾ, ನನಗೆ ಒಂದು ಗೊತ್ತಿರುವ ವಿಚಾರನ ಹೇಳ್ತಾ ಇದ್ದೇನೆ. ಅದರಲ್ಲಿ ಸರಿ ಇರ್ಬೋದು, ತಪ್ಪಿರ್ಬೋದು.
ನನಗೆ ಗೊತ್ತಿರುವ ವಿಚಾರನ ನಾನು ಎಲ್ಲರಿಗೂ ತಿಳಿಸ್ತಾ ಇಂದಿನ ಸಂಚಿಕೆನ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಸಿಗುವ ಅಷ್ಟರವರೆಗೆ ಇದನ್ನು ನೋಡ್ತಾ ಇರಿ. ಮುಂದಿನ ಸಂಚಿಕೆಯಲ್ಲಿ ಒಂದು ಹೊಸ ವಿಷಯದೊಂದಿಗೆ ಬರ್ತಾ ಇರ್ತೇನೆ. ಹಾಗೆ ನಿಮ್ಮ ಪ್ರೀತಿ ವಿಶ್ವಾಸನ ನನ್ನ ಮೇಲಿಡಿ. ನನ್ನಿಂದ ಏನು ಸಾಧ್ಯನೋ, ನಾನು ಏನು ತಿಳ್ಕೊಂಡಿದ್ದೇನೋ, ನನ್ನಿಂದ ನೀವು ಏನಾದರೂ ಹತ್ತು ಪಟ್ಟು ಹೆಚ್ಚು ತಿಳ್ಕೊಂಡಿರ್ಬೋದು, ಆದರೆ ನನಗೆ ಏನು ಗೊತ್ತಿದೆಯೋ ಅದನ್ನು ನಾನು ನಿಮಗೆಲ್ಲ ತಿಳಿಸ್ತಾ ಇದ್ದೇನೆ. ಇಷ್ಟು ಹೇಳ್ತಾ ಇಂದಿನ ಸಂಚಿಕೆನ ಮುಗಿಸ್ತಿದ್ದೇನೆ. ಧನ್ಯವಾದಗಳು.